ಸುಮ್ಮನೆ ಬಿಡ್ತಾರ? ಪ್ರಾಣಿಗಳನ್ನ ಸುಮ್ಮನೆ ಬಿಡ್ತಾರ? ಕಾಡಾನೆಗಳಿಂದ
ಮತ್ತೆ ಅರವತ್ತು ವರ್ಷ ಆಗಿತ್ತು.
ಮನುಷ್ಯರಿಗೂ ತೊಂದರೆ ಆಗ್ತದೆ ಅಂತ ಹೇಳೋದು ಕೂಡ ನಮಗೆ ತಿಳಿದು ಬಂದಿದೆ. ಈಗ ಅರ್ಜುನನನ್ನು ಯಾಕೆ ಅಲ್ಲಿಗೆ ಆ, ಕರ್ಕೊಂಡು ಹೋದ್ರು ಅಂತ ಹೇಳಿದ್ರೆ, ಅರ್ಜುನ ಅಷ್ಟು ಪ್ರಭಾವಶಾಲಿ ಆಗಿದ್ದಾನೆ ಅಂತ ಹೇಳುವ ನಂಬಿಕೆಯ ಮೂಲಕ ಒಂದು ಆ, ಸಣ್ಣ ತಪ್ಪಾದದ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ಅರ್ಜುನ ಇದಕ್ಕೆ ಮಾಡಿದ ಮಾನ್ಯ ಸಭಾಧ್ಯಕ್ಷರೇ, ಮೂರು ವಿಷಯಗಳನ್ನ ಅವರ ಉತ್ತರಕ್ಕೆ ಮೂರು ವಿಷಯಗಳನ್ನ ನಾನು ಸಮಜಾಯಿಷಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅವರು ಮರಣೋತ್ತರ ಪರೀಕ್ಷೆಯನ್ನ ಮಾಡಿದೀವಿ ಅಂದ್ರು. ಆದ್ರೆ ಮಾಧ್ಯಮಗಳ ಮೂಲಕ ಎಂಟೈರ್ ಕರ್ನಾಟಕ ಅವರ ದುರಾಡಳಿತವನ್ನ ಲೈವ್ ನಲ್ಲಿ ನೋಡಿದೆ, ಲೈವ್ ನಲ್ಲಿ ನೋಡಿದೆ.
ಲೈಫ್ ನಂಬ್ರಪ್ಪ.
ಹೇಳಿ ಅವ್ರಿಗೆ. ಅದು ಅಲ್ಲದೆ, ಒಂದ್ ನಿಮಿಷ, ಅದು ಅಲ್ಲದೆ ಆನೆಗಳು ಜನರಿಗೆ ತೊಂದರೆ ಮಾಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಂಗಂತ ಕರ್ನಾಟಕದಲ್ಲಿರೋ ಅಷ್ಟು ಆನೆಗಳನ್ನ ಮಣ್ಣಲ್ಲಿ ಮಣ್ಣು ಮಾಡಿ ಹೂತಾಕೋದಿಕ್ಕಾಗತ್ತಾ ಹೇಳಿ? ನಮ್ಮ ಅರಣ್ಯ ಸಂಪತ್ತು ಏನಾಗುತ್ತೆ?
ಅಲ್ಲ, ಆನೆ ಆನೆಗಳು ಬಂದು ಪುಂಡಾನೆಗಳು ಯಾಕೆ ಬರ್ತಿದೆ ಅಂದ್ರೆ, ನಾವು ಪರಿಸರನ ಉಳಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಪುಂಡಾನೆಗಳು ನಗರಗಳಲ್ಲಿ ಬರ್ತಿದೆ. ಅಂದ್ರೆ ಅರಣ್ಯನ ನಾವಿನ್ನು ಉಳಿಸ್ಬೇಕು.
ಇನ್ನೊಂದು ಮಾತು ಹೇಳಿದ್ರು, ಒಂದ್ ನಿಮಿಷ ಸಭಾಧ್ಯಕ್ಷೆ, ಇನ್ನೊಂದು ಮಾತು ಹೇಳಿದ್ರು, ಅರ್ಜುನನಿಗೆ ತೊಂದರೆ ಆಯ್ತು ಅಂತ ಅವರೇ ಸ್ವತಃ ಒಪ್ಕೊಂಡ್ರು. ಅದು ಅವರ ದುರಾಡಳಿತವನ್ನ ತೋರಿಸುತ್ತೆ. ಅವರ ದುರಾಡಳಿತದ ಕಾರಣದಿಂದ ಅರ್ಜುನ ಇವತ್ತು ಸತತ ಎಂಟು ಬಾರಿ ಅಂಬಾರಿಯನ್ನ ಊರಿದ ಅರ್ಜುನ ಇವತ್ತು ಮಣ್ಣಾಗಿದ್ದಾನೆ.
ಒಂದು ನಿಮಿಷ, ಉತ್ತರ ಕೊಡ್ತಾ ಇದ್ದೇನೆ. ಆ, ಅರ್ಜುನನ ವಿಷಯದಲ್ಲಿ ಏನಾಗಿದೆ ಅದು ಖಂಡಿತವಾಗಿಯೂ ತಪ್ಪಾಗಿದೆ, ಅದನ್ನ
ನಿಮ್ಮ ದುರಾಡಳಿತವನ್ನ ಒಪ್ಕೊಳ್ಳಿ, ನಿಮ್ಮ ದುರಾಡಳಿತವನ್ನ ಒಪ್ಕೊಳ್ಳಿ.
ಒಂದು ನಿಮಿಷ ಕೇಳಿ. ಮಾತಾಡುವಾಗ ಮಾತನಾಡುವಾಗ ಕೇಳುವ ತಾಳ್ಮೆಯನ್ನು ಇಟ್ಟುಕೊಂಡು ಯಾರು ಯಾರು ಯಾರಾದ್ರೂ ಏನಾದ್ರೂ ಆಗುವಾಗ ಅರ್ಜುನನಿಗೆ ವಯಸ್ಸಾಗಿದ್ದದ್ದು ಹೌದು, ಆಗ ಏನು ಸಮಸ್ಯೆ ತಪ್ಪಾಗಿದೆ ಅದನ್ನು ನಾವು ಒಪ್ಪಿಕೊಳ್ತಾ ಇದ್ದೇವೆ ಖಂಡಿತವಾಗಿಯೂ.
ಅದು ಇದೆ ನಮಗೆ.
ಆದ್ರೆ ಯಾರು ಆ ಏನೋ ವ್ಯವಸ್ಥೆಯಲ್ಲಿ ಪಾಲ್ಗೊಂಡಿದ್ರು ಅಷ್ಟೂ ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಅದೇ ದಿನ ಸಂಜೆ ನೋಟಿಸ್ ನಾನು ನನ್ನ ಗೃಹ ಇಲಾಖೆಯಿಂದ ಕಳಿಸಿದ್ದೇನೆ. ಎಲ್ಲ
ಯಾವ ಅಧಿಕಾರಿಗಳು ಸಸ್ಪೆಂಡ್ ಆಗಿಲ್ಲ, ಯಾವ ಅಧಿಕಾರಿಗಳು ಸಸ್ಪೆಂಡ್ ಆಗಿಲ್ಲ.
ಆಗಿದ್ದಾರೆ. ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್ ಮೀ, ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ.
ಸೌಂದರ್ಯ ಮಚ್ಚ ಎದ್ದ, ನಿಶಾಂತ್ ಎದ್ದ.
ಅವರ ಉತ್ತರ ನಮಗೆ ಸಮಂಜಸವಾಗಿರಲಿಲ್ಲ, ಅದಕ್ಕೆ ಉಪ ಪ್ರಶ್ನೆಯನ್ನ ಮಾಡಿದ್ವಿ.
ಎದ್ದ ಅನ್ಕೊಂಡ್ವಿ, ನಗ್ತನ್ ಕಣೆ ಅವನು ಎದ್ಮೇಲೂ.
ಅವರಿಗೆ ಸಮಂಜಸವಾದ ಉತ್ತರ ಕೊಡುವ ಸಾಮರ್ಥ್ಯವೇ ಇಲ್ಲ.
ಅಣ್ಣವ್ರ ಎದ್ರು. ಐ
ಪ್ರಶ್ನೆ ಕೇಳ್ತಾ ಇದ್ದಾರೆ, ಪ್ರಶ್ನೆ ಕೇಳ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಇವತ್ತು ಪೇಪರ್ನ ನ್ಯೂಸ್ ನೋಡ್ಲಿಕ್ಕೆ ಹೇಳಿ, ಸರ್ಕಾರ ಯಾವ್ದಿದೆ ಅಂತ ಕಾಣ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಅರಣ್ಯ ಇಲಾಖೆ ಸಚಿವರಿಗೆ.
ದಯವಿಟ್ಟು ಮೇಲೆ ಕೇಳಿಕೊಳ್ಳುತ್ತೆ ಸಭಾಧ್ಯಕ್ಷರೇ.
ಅರಣ್ಯ ಇಲಾಖೆ ಸಚಿವರಿಗೆ. ಆ, ನನ್ನ ನಮ್ಮ ಕ್ಷೇತ್ರದ ರೈತರಿಗೆ ಸೇರಲ್ಪಟ್ಟ ಐನೂರಿಂದ ಆರ್ನೂರು ಎಕರೆ ಜಮೀನನ್ನು ಕಾಡಾನೆಗಳು ಹಾವ ಕಾಡಾನೆಗಳ ಹಾವಳಿಯಿಂದ ನಾಶವಾಗಿದೆ. ಹಾಗಿದ್ದಲ್ಲಿ ಆ ಅದನ್ನ ತ- ಕಾಡಾನೆಗಳ ಹಾವಳಿಯನ್ನು ತಡೆಗಟ್ಟುವಲ್ಲಿ ಆ ಅರಣ್ಯ ಅಧಿಕಾರಿಗಳ ವೈಫಲ್ಯ ಎದ್ದು ಕಾಣುತ್ತಿದೆ. ಇದರಿಂದ ನೀವು ಕ- ರೈತರಿಗೆ ಯಾವ ರೀತಿಯ ಪರಿಹಾರ ಕೊಡುವುದರಲ್ಲಿ ಕ್ರಮ
ಮಾನ್ಯ ಶಾಸಕರೇ, ನಿಮ್ಮ ಗಮನಕ್ಕೆ ಈಗ ತಾನೇ ಅವರು ಹೇಳಿದ್ರು.
ಒಂದ್ ನಿಮಿಷ ಕ್ವಶನ್ ಕೇಳ್ಬಿಡ್ತೀನಿ ಮೇಡಮ್.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೀವು ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಂಡಿದ್ದೀರಿ ಹಾಗೂ ಯಾ- ಕರ್ತವ್ಯ ಲೋಪವನ್ನು ಎಸಗಿದ ಅರಣ್ಯ ಅಧಿಕಾರಿಗಳಿಗೆ ಯಾವ ರೀತಿಯ ಕ್ರಮವನ್ನು ಕೈಗೊಂಡಿದ್ದೀರಿ ಅಂತ ಕೇಳಿದೆ.
ಕಾಮಿಡಿ ಆಗ್ಬಿಡುತ್ತೆ.
ಮಾನ್ಯ ಸಭಾ.
ಇಲ್ಲ, ಈ ಹುಚ್ಚು ನನ್ನ.